Nesara News World ಅಂತ ಹೇಳಿ ಮಾಧ್ಯಮ ಜಗತ್ತಿಗೆ ಒಂದು ಹೊಸ ಎಂಟ್ರಿ ಆಗಿದೆ. ಬಹಳ ಸಂತೋಷದ ಸಂಗತಿ. ಇವತ್ತು ಮಾಧ್ಯಮ ಅಂತ ಹೇಳಿದರೆ ಬಹಳ ಆಕರ್ಷಣೆಯ ಒಂದು ವ್ಯವಸ್ಥೆ ಅಂತ ಹೇಳಿ ಎಲ್ಲ ಸಮಾಜದಲ್ಲಿ ಇವತ್ತು ಕಲ್ಪನೆ ಇದೆ. ಮಾಧ್ಯಮಗಳು ಸಮಾಜದ ಪ್ರತಿಬಿಂಬವಾಗಿ ಕೆಲಸ ಮಾಡ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಸಮಾನ ಮನಸ್ಕರು ಸೇರಿಕೊಂಡು ಒಂದು ಒಳ್ಳೆಯ ಸುದ್ದಿ ಸಂಸ್ಥೆಯನ್ನು ಕಟ್ಟಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ನೇಸರ ಸಂಸ್ಥೆಯನ್ನು ಆರಂಭ ಮಾಡಿದ್ದಾರೆ. ನೇಸರ ಅಂತ ಹೇಳಿದರೆ ಸೂರ್ಯ, ಸೂರ್ಯದೇವರ ಕಿರಣಗಳು ಜಗತ್ತಿನ ಎಲ್ಲೆಡೆ ಪಸರಿಸುವ ಮೂಲಕ ಹೇಗೆ ಜಗತ್ತಿಗೆ ಬೆಳಕನ್ನು ನೀಡ್ತದ, ಹಾಗೆ ಈ ನೇಸರ ಸುದ್ದಿ ಸಂಸ್ಥೆ ಕೂಡ ಒಳ್ಳೆಯ ವಿಚಾರಗಳನ್ನು ಜಗತ್ತಿಗೆ ತಿಳಿಸುವ ಮೂಲಕ ಜನರ ದನಿಯಾಗಿ ಕೆಲಸ ಮಾಡಲಿ, ಹಾಗೆ ಜನರ ಆಶೋತ್ತರಗಳಿಗೆ ಸ್ಪಂದಿಸುವ ಒಂದು ಸುದ್ದಿ ಸಂಸ್ಥೆಯಾಗಿ ಜನಪರ ಸುದ್ದಿಗಳನ್ನು ಪ್ರಕಟಿಸುವ ಮೂಲಕ ಜನರ ಅಚ್ಚುಮೆಚ್ಚಿನ ಒಂದು ಸುದ್ದಿ ಸಂಸ್ಥೆಯಾಗಿ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳಿ ನಾನು ಹಾರೈಕೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಸುದ್ದಿ ಸಂಸ್ಥೆಗಳು ಯಾವತ್ತೂ ಜನರ ಪರವಾಗಿ ಕೆಲಸ ಮಾಡ್ತದೆ ಮತ್ತು ಜನರ ಏನು ಕಷ್ಟ ಕಾರ್ಪಣ್ಯಗಳಿದೆ ಅದನ್ನು ನಿವಾರಿಸಿದ ನಿಟ್ಟಿನಲ್ಲಿ ಕೆಲಸ ಮಾಡ್ತವೆ. ಅದೇ ಒಂದು ಸಂದರ್ಭದಲ್ಲಿ ಇವತ್ತು ಸುದ್ದಿ ಮಾಧ್ಯಮಗಳ ಬಗ್ಗೆ ನಕಾರಾತ್ಮಕ ವಿಚಾರಗಳು ಕೂಡ ಸಾಕಷ್ಟು ಪ್ರಚಲಿತದಲ್ಲಿದೆ. ಆದ್ದರಿಂದ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಸಂಸ್ಥೆಯನ್ನು ಮುನ್ನಡೆಸುವಂತಹ ಶಕ್ತಿ ಅವರಿಗೆ ದೇವರು ಕೊಡಲಿ ಅಂತ ಹೇಳಿ ಹಾರೈಕೆ ಮಾಡ್ತಾ ಧನ್ಯವಾದಗಳು.